ಗುಡ್ ಮಾರ್ನಿಂಗ್ ನನ್ನ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ. ಸೊ ಇವತ್ತಿನ I D number ಆರುನೂರ ಮೂವತ್ತಾರು. ಸೊ ಈ ವಿಡಿಯೋದಲ್ಲಿ ನಿಮಗೆ ನೀವು ನೋಡ್ತಾ ಇರುವಂಥದ್ದು ಚಿಕ್ಕಮಗಳೂರು ಜಿಲ್ಲೆಯ ಜಯಪುರ ಲೊಕೇಶನ್ನಲ್ಲಿ, ಜಯಪುರದಿಂದ ಹೊರನಾಡು ರೋಡ್ನಲ್ಲಿ ಬರುವಂಥ ಈ ತೋಟ ನಿಮಗೆ ಎಕ್ಸಾಕ್ಟ್ ಹದಿನೇಳು ಕಿಲೋಮೀಟ್ರಿಗೆ ಜಯಪುರ ಊರು ಸಿಕ್ಕಿದ್ರೆ ಶೃಂಗೇರಿಗೊಂದು ಇಪ್ಪತ್ತು ಕಿಲೋಮೀಟ್ರ್ ಆಸ್ಪಾಸ್ನಲ್ಲಿ ಇದೆ. ಹಾಗೆಯೇ ಹೊರನಾಡಿಗೆ ಒಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಟೋಟಲ್ ಎಕ್ಸ್ಟೆಂಟು ಎಂಟು ಎಕರೆ ಇದ್ದರೆ ಒಟ್ಟೊಂದು ಐದು ಎಕರೆಗೆ ನಿಮಗೆ ರೆಕಾರ್ಡ್ ಇದೆ. ಐದು ಎಕರೆ ರಿಜಿಸ್ಟರ್ ಆಗುತ್ತೆ. ಇನ್ನು ಮಿಕ್ಕಿದ್ದು ಮೂರು ಎಕರೆನಲ್ಲಿ ತೋಟ ಹೆಚ್ಚುವರಿಯಾಗಿದೆ. ಸೊ ಎಲ್ಲ ಫಸಲು ಬರ್ತಿರುವಂಥ ಆರೋಗ್ಯವಂತ ಕಾಫಿ ಗಿಡಗಳು, ಹಾಗೆಯೇ ಅಡಿಕೆ ಕೂಡ ಇದೆ, ಕಾಳು ಮೆಣಸಿದೆ, ಹಾಗೆ ಏಲಕ್ಕಿ ಗಿಡಗಳಿದ್ದಾವೆ. ಕಾಫಿ ಅಪ್ರಾಕ್ಸಿಮೇಟ್ ಒಂದು ವಾರ್ಷಿಕವಾಗಿ ನೂರು ಚೀಲದ ಲೆಕ್ಕ ಅವರು ಹೇಳಿದ್ರೆ ಐವತ್ತು ಕೆ ಜಿಯ ಬ್ಯಾಗುಗಳು, ಎರಡು ಕ್ವಿಂಟಾಲ್ ಮೆಣಸು ಹೇಳಿದ್ದಾರೆ. ಹಾಗೆಯೇ ಒಂದು ಐವತ್ತು ಕೆ ಜಿ ಏಲಕ್ಕಿ, ಕಾರ್ಡ್ಮಮ್ ಏಲಕ್ಕಿ ಫಸಲು ತೆಗಿತಾ ಇದ್ದಾರೆ. ಸೊ ತೋಟಕ್ಕೆ ಎಲ್ಲ ಕಡೆ ಓಡಾಡಲಿಕ್ಕೆ ಈ ರೀತಿ ವ್ಯವಸ್ಥೆ, ರೋಡಿನ ವ್ಯವಸ್ಥೆ ಮಾಡಿದ್ದಾರೆ. ಟ್ರ್ಯಾಕ್ಟ್ರು ಅಥವಾ ಯಾವುದೇ ರೀತಿ ಕೃಷಿ ವೆಹಿಕಲ್ಗಳು ತೊಗೊಂಡೋಗ್ಲಿಕ್ಕೆ ರೋಡ್ ಮಾಡಿದ್ದಾರೆ. ಒಂದು ಸುಂದರವಾದ ಹಂಚಿನ ಮನೆ ಇದೆ. ಸದ್ಯದಲ್ಲಿ ವಾಸ ಇದ್ದಾರೆ. ತುಂಬ ದೊಡ್ಡ ಮನೆ. ಸಾಮಾನ್ಯವಾಗಿ ನನಗೆ ಬರುವಂಥ ಫೋನ್ಗಳಲ್ಲಿ ಮನೆಯ ಸದ್ಯದ ಪರಿಸ್ಥಿತಿ ಹೇಗೆ ಅಂತ ಹೇಗಿದೆ ಅಂತೆಲ್ಲ ಕೇಳ್ತೀರಿ. ತುಂಬ ಚೆನ್ನಾಗಿದೆ ಮನೆ, ವಾಸಕ್ಕೆ ಯೋಗ್ಯವಾಗಿದೆ. ಹಾಗೆಯೇ ಇದರ ರೋಡಿನ ಸಂಪರ್ಕ ನಿಮಗೆ ನಾನು ನಿಯರೆಸ್ಟು ಒಂದು ಹಳ್ಳಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಸೊ ಅದರ ಲೊಕೇಶನ್ ಎಲ್ಲ ವಾಟ್ಸಪ್ ಮೂಲಕ ನಿಮಗೆ ಕಳಿಸ್ಕೊಡ್ತೀನಿ. ಸೊ ಆ ಹಳ್ಳಿವರೆಗೂ ಟಾರ್ ರೋಡ್ ಇದ್ದರೆ ಒಂದು ಎರಡು ಮೂರು ಕಿಲೋಮೀಟ್ರ್ ಅಲ್ಲಲ್ಲಿ ಟಾರ್ ರೋಡ್ ಇದೆ, ಅಲ್ಲಲ್ಲಿ ಕಾಂಕ್ರೀಟ್ ರೋಡ್ ಇದೆ, ಇನ್ನು ಮಿಕ್ಕಿದ್ದೆಲ್ಲ ಕಚ್ಚಾ ರೋಡ್ ಇದೆ. ಸೊ ವೆಹಿಕಲ್ ಓಡಾಡುವಂಥ ದಾರಿ, ಯಾವುದೇ ರೀತಿ ಕಷ್ಟಪಟ್ಕೊಂಡು ಬರಬೇಕಾಗಿದ್ದಿಲ್ಲ. ಫೋರ್ ವೀಲ್ ಡ್ರೈವ್ ವೆಹಿಕಲ್ಲು ಆರಾಮಾಗಿ ಬರುವಂಥ ದಾರಿ ಇದೆ. ಮನೆಯ ಮುಂದೆ ಅಂಗಳ ನೋಡ್ಬೋದು, ಕಾಫಿ ಒಣಗಿಸ್ಲಿಕ್ಕೆ ಈ ರೀತಿ ಎಲ್ಲ ಸ್ವಲ್ಪ ಸಾಕಷ್ಟು ಜಾಗ ಇದೆ. ಹೆಚ್ಚುವರಿಯಾಗಿ ಜಾಗ ಮೂರು ಎಕರೆ ಇದೆ ಅಂತ ಹೇಳ್ತಾನೆ, ಮೂರು ಎಕರೆ ಅಲ್ಲ, ಇನ್ನೂ ಸಾಕಷ್ಟು ಜಾಗ ಇದೆ. ಪ್ಲಸ್ ಇದಕ್ಕೆ ಇನ್ನು ನೀರಾವರಿ ವ್ಯವಸ್ಥೆ ತೋರಿಸೋದಾದರೆ ನೋಡಿ, ಒಂದು ಕೆರೆ ಇದೆ, ಒಂದು ಹಳ್ಳದ ರೀತಿಯ, ಹಳ್ಳ ಅನ್ಲಿಕ್ಕಿಂತನೂ ಒಂದು ಉಪನದಿ ಅಂತ ಹೇಳ್ಬೋದು. ಸೊ ಅದರಿಂದ ತುಂಬ ನೀರು ಬರುತ್ತೆ. ಆ ನೀರನ್ನು ಬಳಸ್ಕೊಂಡು ಇವರು ಟರ್ಬೈನ್ ಮುಖಾಂತರ ನಿಮಗೆ ಕರೆಂಟ್ ಜನ್ರೇಷನ್ ಮಾಡೋದನ್ನು ತೋರಿಸ್ಕೊಡ್ತಾರೆ ಮುಂದೆ. ಅದ್ರ ಬಗ್ಗೆ ಎಲ್ಲ ಇನ್ನೊಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಸ್ವಂತ ಕರೆಂಟು, ಮನೆಗೆ ತೋಟಕ್ಕೆ ಏನು ಬೇಕೋ ಅದೆಲ್ಲ ಸ್ವಂತ ಕರೆಂಟ್ ಬಳಕೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಮೆಸ್ಕಾಮ್ ಕರೆಂಟ್ ಯೂಸ್ ಮಾಡ್ತಾ ಇಲ್ಲ. ಸೊ ಈ ರೀತಿ ನೀರು ಹರ್ಕೊಂಡು ಬರ್ತಾ ಇರುತ್ತೆ, ಅದಕ್ಕೆ ಟರ್ಬೈನ್ ಇಟ್ಟು ಅದರಿಂದ ಕರೆಂಟ್ ಜನ್ರೇಷನ್ ಮಾಡ್ತಾರೆ. ಅದು ವಿಡಿಯೋ ಕೊನೆಯ ಭಾಗದಲ್ಲಿ ನೀವು ನೋಡ್ತೀರಿ. ಸೊ ಇದಿಷ್ಟು ಈ ಜಮೀನಿನ ಮಾಹಿತಿ. ಇನ್ನು ಜನರಲ್ ಪ್ರಾಪರ್ಟಿ ಆಗಿದೆ. ಸೊ ಯಾರಾದರೂ ಜಮೀನು ನೋಡಲಿಕ್ಕೆ ಇಚ್ಛೆ ಪಡುವಂಥವ್ರು ಎರಡು ದಿನ ಮುಂಚಿತವಾಗಿ ನನಗೆ ತಿಳಿಸಿದರೆ ತೋರಿಸುವ ವ್ಯವಸ್ಥೆ ಮಾಡ್ತೀನಿ. ಇನ್ನು ಎಲ್ಲ ಹೆಚ್ಚಿನ ಮಾಹಿತಿಯನ್ನು ವಾಟ್ಸಪ್ ಮುಖಾಂತರ ನಿಮಗೆ ಲೊಕೇಶನ್ ಆಗಿರ್ಬೋದು ಅಥವಾ ಬೇರೆ ಪೇಪರ್ಸ್ ಆಗಿರ್ಬೋದು ನಾನು ಹಂಚ್ಕೊಳ್ತೀನಿ. ಮುಕ್ತವಾಗಿ ಫೋನಲ್ಲಿ ಚರ್ಚೆ ಮಾಡೋಣ.
ಇದರ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಹಾಗೆಯೇ ಇನ್ನು ಏನೇನು ಅನುಕೂಲಗಳಿದ್ದಾವೆ ಅಂತೆಲ್ಲ ಫೋನಲ್ಲಿ ತಿಳಿಸ್ಕೊಡ್ತೀನಿ. ತೋಟ ತುಂಬ ಚೆನ್ನಾಗಿದೆ. ಜಮೀನಿನ ರೇಟ್ ಒಂದು ಕೋಟಿ ಮೂವತ್ತೈದು ಲಕ್ಷ ಕೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಆಸಕ್ತಿ ಇದ್ದವರು ನೇರವಾಗಿ ಫೋನ್ ಮಾಡಿ ಅಥವಾ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಹಾಕ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಲು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.